ಅಂಜು, ಪಾಪು ಮಲ್ಕೊಂಡ್ಲಾ? ಹಾಂ, ಮಲಗಿದಾಳೆ. ಸರಿ ಬಿಡು, ಆಯ್ತು. ಅಯ್ಯೋ, ಇವಳು ಯಾಕೆ ಕಾಲ್ ಮಾಡ್ತಿದ್ದಾಳೆ? ನಂಬರ್ ಡಿಲೀಟ್ ಮಾಡಬಾರ್ದಿತ್ತು, ನಾನು ಬ್ಲಾಕ್ ಮಾಡಬೇಕಿತ್ತು. ಅಯ್ಯೋ, ಅವಳು ರಿಸೀವ್ ಮಾಡಗಂಟ ಬಿಡಲ್ಲ ಅನ್ಸುತ್ತೆ. ಇಷ್ಟು ದಿನ ಸುಮ್ಮನಿದ್ದು ಇವತ್ತೇನಿಗೆ ಕಾಲ್ ಮಾಡಿದ್ದಾಳೆ? ಹಲೋ. ಓಹೋ, ಏನು ಸಾಹೇಬ್ರೆ, ಮರ್ತೇ ಬಿಟ್ಟಿದ್ದೀರಾ ನಮ್ಮನ್ನ? ಸತ್ಯ, ನೀನು ಯಾಕೆ ಕಾಲ್ ಮಾಡಿದೆ? ಯಾಕೆ ಮಾಡಬಾರ್ದಾ? ನಿನ್ಗೆ ಅವತ್ತೇ ಹೇಳಿಲ್ವಾ ನಾನು ಇನ್ಮೇಲೆ ನನಗೂ ನಿನಗೂ ಯಾವುದೇ ಸಂಬಂಧ ಇಲ್ಲ ಅಂತ? ಇಷ್ಟು ದಿನ ಇಲ್ಲದೆ ಇರೋದು ಇವತ್ತೇನು ಕಾಲ್ ಮಾಡಿದ್ಯಾ? ಓಹೋ, ನೀನು ಹೇಳಿದ ತಕ್ಷಣ ಕೇಳ್ಬಿಡ್ಬೇಕು. ನೀನು ಏನು ಹೇಳ್ತೀಯ ಅದನ್ನು ಮಾಡಬೇಕು. ನೀನು ಮದುವೆ ಆಗಬೇಡ ಅಂದರೆ ಆಗಬಾರ್ದು, ಫೋನ್ ಮಾಡಬೇಡ ಅಂದರೆ ಮಾಡಬಾರ್ದು, ನನ್ನ ಬಿಟ್ಬಿಡು ಅಂದ್ರೆ ಬಿಟ್ಬಿಟ್ಟು ಸುಮ್ಮನೆ ಇದ್ಬಿಡ್ಬೇಕಲ್ವಾ? ಯಾಕೆ ಇವತ್ತು ಏನೇನೋ ಮಾತಾಡ್ತಿದ್ಯಾ? ಹೇಳ್ತೀನಿ ಬಾ ಆಚೆ. ಆಚೆನಾ? ಹೌದು, ನಿಮ್ಮ ಮನೆ ಮುಂದೆನೇ ಇದ್ದೀನಿ, ಆಚೆ ಬಾ. ಏನು, ನಮ್ಮನೆಗೆ ಬಂದಿದ್ಯಾ? ಯಾಕೆ ಶಾಕ್ ಆಯ್ತಾ? ಆಗ್ಲಿ ಆಗ್ಲಿ. ಅಯ್ಯೋ, ನಮ್ಮನೆಗೆ ಯಾಕೆ ಬಂದಿದ್ಯಾ? ಏನು ಮಾಡ್ಬೇಕು ಅನ್ಕೊಂಡಿದ್ಯಾ ನೀನು? ನೀನು ಆಚೆ ಬಂದರೆ ಇಲ್ಲೇ ಮಾತಾಡ್ತೀನಿ, ಇಲ್ಲ ನಾನೇ ಒಳಗಡೆ ಬರ್ತೀನಿ. ಬರ್ಲಾ? ಅಯ್ಯೋ ಇರು ಇರು, ನಾನೇ ಬರ್ತೀನಿ. ಅಯ್ಯೋ, ಇವಳು ಏನು ಮಾಡಕ್ಕೆ ಹೊರಟಿದ್ದಾಳಪ್ಪ ದೇವ್ರೆ, ಎಲ್ಲ ಸರಿ ಹೋಯ್ತು ಅನ್ಕೊಂಡೆ. ಸತ್ಯ, ನೀನು ಯಾಕೆ ಇಲ್ಲಿ ಬಂದಿದ್ಯಾ? ಏನ್ರಿ ನೀವು ಚಿನ್ನು ಬಂಗಾರಿ ಚಿನ್ನಿ ಅಂತೆಲ್ಲ ಅಂತಿದ್ರಿ, ಇವಾಗ ಸತ್ಯ ಅಂತಿದ್ದೀರಲ್ಲ. ಅಯ್ಯೋ, ಏನಾಗಿದೆ ನಿನಗೆ? ಮೊದಲು ಮೊದಲು ಹೋಗಿಲ್ಲಿಂದ. ಯಾಕೆ ನಾನು ಬರ್ಬಾರ್ದಾ? ಅಯ್ಯೋ, ನನ್ನ ಹೆಂಡತಿ ಒಳಗಡೆನೇ ಇದ್ದಾಳೆ, ಹಿಂಗೇನಾರು ಮಾತಾಡ್ತಾ ನಿಂತ್ಕೊಂಡೇನಾರು ತಪ್ಪಾಗಿ ತಿಳ್ಕೊಳಲ್ವಾ? ತಿಳ್ಕೊಳ್ಳಿ ಬಿಡು, ಅದಕ್ಕೆ ನಾನೇನು ಮಾಡೋಕ್ಕಾಗುತ್ತೆ? ಯಾಕೆ ನೀನು ಇಲ್ಲಿಗೆ ಯಾಕೆ ಬಂದಿದ್ಯಾ? ಏನು ಉದ್ದೇಶ ನಿಂದು ಮತ್ತೆ? ಉದ್ದೇಶನಾ? ನೀನು ಮಾಡಿರೋ ಮೋಸಕ್ಕೆ ಏನು ಮಾಡಿದ್ರು ಕಮ್ಮಿನೇ. ಏನೋ ಇಡಿಯಟ್, ನನಗೆ ಮೋಸ ಮಾಡಿ ನಿನ್ನ ಫ್ಯಾಮಿಲಿ ಜೊತೆ ಹ್ಯಾಪಿ ಆಗಿದ್ಯಾ? ಮೋಸನಾ? ಇನ್ನೇನು ಮೋಸ ಅಲ್ಲದೆ ಇನ್ನೇನು? ನಿನಗೆ ಮದುವೆ ಆಗಿದೆ ಅಂತ ಗೊತ್ತಿದ್ರು ನಿನ್ನ ಲವ್ ಮಾಡಿದೆ. ಯಾಕೆ ಹೇಳು? ನಿನಗೆ ನಿನ್ನ ಹೆಂಡತಿ ಕಂಡ್ರೆ ಇಷ್ಟ ಇಲ್ಲ, ಅವಳಿಗೆ ಡೈವರ್ಸ್ ಕೊಡಬೇಕು ಅನ್ಕೊಂಡಿದ್ದೀನಿ ಅಂತ ಅಂದ್ಯಲ್ಲ, ಅದಕ್ಕೋಸ್ಕರ ಆಯ್ತು ಬಿಡು ಮದುವೆ ಆಗ್ತಾನೆ ಅಂತ ನಾನು ನಂಬಿ ನಿನ್ನ ಜೊತೆ ಇದ್ರೆ ನೀನು ನನಗೆ ಯಾಮರ್ಸ್ಬಿಟ್ಟಲ್ಲ. ಅಯ್ಯೋ, ಅದೆಲ್ಲ ಯಾಕೆ ಇವಾಗ? ಯಾಕೆ ಅಂದರೆ ನನಗೆ ಬೇಕು. ನಾನು ಮದುವೆ ಆಗಕ್ಕೂ ಬಿಡಲಿಲ್ಲ, ನಾನೇ ಆಗ್ತೀನಿ ನಾನೇ ಆಗ್ತೀನಿ ಅಂತ ನನ್ನ ಮದುವೆನೂ ಹಾಳು ಮಾಡಿದೆ. ನೀನು ನನ್ನ ಮದುವೆ ಆಗಿಲ್ಲ, ನೀನು ಮಾತ್ರ ಒಬ್ರು ಲವ್ವರು ಒಬ್ರು ಹೆಂಡತಿ, ಇಬ್ಬಿಬ್ಬರನ್ನ ಮೇಂಟೈನ್ ಮಾಡ್ಬೋದಾ? ಅಯ್ಯೋ ಸತ್ಯ, ನಾನಿವಾಗ ನಿನ್ನ ಮರ್ತ್ಬಿಟ್ಟಿದ್ದೀನಿ. ನನಗೆ ನನ್ನ ಹೆಂಡತಿ ಬಿಟ್ಟರೆ ಇನ್ಯಾವ ಹುಡುಗಿನೂ ಇಲ್ಲ. ಅವಳೇ ನನ್ನ ಜೀವನ ಅಂತ ಬದುಕ್ತಾ ಇದ್ದೀನಿ. ತುಂಬ ಸುಂದರವಾಗಿದೆ ನನ್ನ ಲೈಫು. ನನಗೊಬ್ಳು ಮಗಳು ಕೂಡ ಇದ್ದಾಳೆ ಇವಾಗ. ಸುಮ್ಮನೆ ನನ್ನ ಲೈಫ್ನ ಹಾಳು ಮಾಡಬೇಡ. ನೀನು ನನ್ನ ಲೈಫ್ ಹಾಳು ಮಾಡಿಲ್ವಾ ಬೊಗಳು? ನೀನು ಮಾತ್ರ ಹೆಂಡತಿ ಮಗಳು ಅಂತ ಇರ್ಬೋದು, ನಾನು ಒಂಟಿ ಬೇವರ್ಸಿ ಥರ ಇರ್ಬೇಕಾ? ನನ್ನನ್ನು ಮದುವೆ ಆಗು ಆಗ್ತೀನಿ ಆಗ್ತೀನಿ ಅಂತ ಯಾರನ್ನೂ ಆಗಕ್ಕೆ ಬಿಡಲಿಲ್ಲ. ವಯಸ್ಸಾಯಿತು ನನಗೂ, ಇವಾಗ ಯಾರು ಮದುವೆ ಆಗಕ್ಕೆ ಮುಂದೆ ಬರ್ತಾರೆ? ಎಲ್ಲ ಅಂತ ನಿನ್ನಂತ ಸೆಕೆಂಡ್ ಹ್ಯಾಂಡೇ ಸಿಗೋದು. ಅದಕ್ಕೆ ಯಾರ್ಯಾರನ್ನೋ ಮದುವೆ ಆಗೋದು ಬಿಟ್ಟು ನಿನ್ನಿಂದಲೇ ನಾನು ಈ ಪರಿಸ್ಥಿತಿ ಬಂದಿದ್ದೀನಿ, ಅದಕ್ಕೆ ನೀನೇ ಮದುವೆ ಆಗು. ಏನು ಮಾತಾಡ್ತಿದ್ಯಾ ಅಂತ ಗೊತ್ತಾ ನಿನಗೆ? ನಾನು ಇನ್ನೊಂದು ಮದುವೆ ಆಗೋಕ್ಕಾಗುತ್ತಾ ಇವಾಗ? ಓಹೋ, ಇಷ್ಟಿನ ಮದುವೆ ಆಗಿದ್ರು ನಿನ್ನನ್ನೇ ಆಗ್ತೀನಿ, ನನ್ನ ಹೆಂಡತಿಗೆ ಡೈವರ್ಸ್ ಕೊಡ್ತೀನಿ ಅಂತಿದ್ದೆ, ಇವಾಗ ಆಗಕ್ಕಾಗುತ್ತಾ ಅಂತ ಬೇರೆ ಕೇಳ್ತಿದ್ಯಾ? ಅದೆಲ್ಲ ನನಗೆ ಗೊತ್ತಿಲ್ಲ. ನಿಮ್ಮ ಮನೇಲಿ ನಾನು ಇರ್ತೀನಿ. ಸದ್ಯಕ್ಕೆ ಈಗಲೇ ಮದುವೆ ಆಗು ಅಂತ ಕೇಳ್ತಿಲ್ಲ, ಸ್ವಲ್ಪ ದಿನ ನಿಮ್ಮ ಮನೇಲಿ ಇರ್ತೀನಿ, ಆಮೇಲೆ ನಿಧಾನಕ್ಕೆ ಎಲ್ಲಾನು ಹೇಳಿ ಹೆಂಡ್ತಿನ ಒಪ್ಸಿ ಮದುವೆ ಆಗೋಣ, ಓಕೆ? ಏಯ್, ನಿಂಗೇನು ತಲೆ ಕೆಟ್ಟಿದ್ಯಾ ಸತ್ಯ? ನನ್ನ ಹೆಂಡತಿ ಒಳಗಡೆನೇ ಇದ್ದಾಳೆ, ಅವಳು ಗೊತ್ತಾದರೆ ತುಂಬ ಕಷ್ಟ. ಪ್ಲೀಸ್ ಪ್ಲೀಸ್ ನಿನ್ನಿಂದ ಮೊದಲು ಹೊರಡು, ದಯವಿಟ್ಟು ನನ್ನ ಲೈಫ್ನ ಹಾಳು ಮಾಡಬೇಡ. ನನ್ನ ಲೈಫ್ ಕತೆ ಏನು? ಆ ಮಗುನೇ ನಂದಲ್ಲ, ನಾನು ಅವಳು ಗಂಡನೂ ಆಗಲ್ಲ. ನೀನೇ ನನ್ನ ಹೆಂಡತಿ, ನಾನೇ ನಿನ್ನ ಗಂಡ ಅಂತ ನಂಬಿಸ್ದೆ. ಅದು ಅಲ್ಲದೆ ಎಂಥ ಡ್ರಾಮಾ ಮಾಡ್ದ್ಯೋ.
ನನ್ನ ಜೊತೆ ಇದ್ದು ಸಾಕಾಯ್ತು ಅಂತ ನನ್ನ ದೂರ ಮಾಡೋಕ್ಕೋಸ್ಕರ ದೆವ್ವಭೂತ ಅಂತ ನಾಟಕ ಆಡಿದೆ. ಇನ್ನು ಇವಾಗ ಯಾವ ನಾಟಕ ಆಡಬೇಕು ಅನ್ಕೊಂಡಿದ್ಯಾ? ನಿನ್ನ ನಾಟಕಕ್ಕೆಲ್ಲ ಬೀಳಲ್ಲ ಇವಾಗ ನಾನು. ಸುಮ್ಮನೆ ಈ ಮನೇಲಿ ನಾನು ಇರ್ತೀನಿ. ಸದ್ಯಕ್ಕೆ ಫ್ರೆಂಡು ಅಂತಾನೆ ಪರಿಚಯ ಮಾಡಿಸ್ಕೊ. ನೀನು ಏನು ಮನ್ಸು ಮಾಡ್ತೀಯೋ ನನಗೆ ಗೊತ್ತಿಲ್ಲ. ಒಟ್ನಲ್ಲಿ ನಾನು ನಿಮ್ಮ ಮನೇಲಿ ಇರ್ತೀನಿ ಅಷ್ಟೇ. ನಿಮ್ಮ ಮನೆಗೆ ಸೇರಿಸ್ಕೊಳಕ್ಕೆ ಏನು ಹೇಳ್ತೀಯೋ ಏನು ಬಿಡ್ತೀಯೋ ಅದೆಲ್ಲ ನಿನಗೆ ಬಿಟ್ಟಿದ್ದು.
ಆಗಲ್ಲ, ಅದೆಲ್ಲ ಆಗಲ್ಲ ನೋಡು. ಪ್ಲೀಸ್ ನಿನ್ನ ಕೈ ಮುಗಿತೀನಿ, ನನ್ನ ಜೀವನ ಹಾಳು ಮಾಡಬೇಡ. ತುಂಬ ಚೆನ್ನಾಗಿದ್ದೀವಿ, ನಿನ್ನ ಮೇಲೆ ಇವಾಗ ನಂಗೆ ಯಾವ ಫೀಲಿಂಗ್ಸು ಇಲ್ಲ.
ನಿನಗಿಲ್ದೇ ಇರ್ಬೋದು, ಆದರೆ ನನಗಿದೆಯಲ್ಲ.
ಅಯ್ಯೋ, ನಿನ್ಗೆ ಹೆಂಗೆ ಹೇಳಿ? ಪ್ಲೀಸ್ ಪ್ಲೀಸ್ ಸತ್ಯ, ನಿನ್ನ ಕಾಲಕ್ಕೆ ಬೇಕಾದರೂ ಬಿದ್ದುಬಿಡ್ತೀನಿ. ನನ್ನ ಲೈಫಿಗೆ ಮತ್ತೆ ಎಂಟ್ರಿ ಆಗಬೇಡ. ನಾನು ಇವಾಗ ತುಂಬ ಬದಲಾಗಿದ್ದೀನಿ, ತುಂಬ ಮುಂದೆ ಬಂದುಬಿಟ್ಟಿದ್ದೀನಿ. ಹಳೇದು ಯಾವುದನ್ನು ನಾನು ನೆನಪಲ್ಲಿ ಇಟ್ಕೊಂಡಿಲ್ಲ. ನೀನು ಅಷ್ಟೇ, ಎಲ್ಲನೂ ಮರೆತು ಇವಾಗಲೂ ಏನು ಮದುವೆ ಆಗಿ ಚೆನ್ನಾಗಿರು.
ಓಹೋ, ಎಲ್ಲನೂ ನೀನು ಹೇಳ್ದಂಗೆ ಆಗ್ಬಿಡುತ್ತಾ? ನಿನ್ನಿಷ್ಟ ಬಂದಂಗೆ ಮಾಡ್ತೀಯ ಅಲ್ವಾ? ನಾನು ಇಷ್ಟು ದಿನ ಕಾಯ್ತಿದ್ದೆ ಬರ್ತೀಯಾ ಬರ್ತೀಯಾ ಅಂತ. ಇವತ್ತಿನವರೆಗೂ ಕಾಯ್ತಿದ್ದೆ ನೀನು ಬಂದೇ ಬರ್ತೀಯಾ ಅಂತ. ಆದರೆ ನೀನು ಹ್ಞೂ ಹ್ಞೂ ಬರೋ ಲಕ್ಷಣ ಏನೂ ಇಲ್ಲ. ತುಂಬ ಸಂತೋಷವಾಗಿದೆ ನಿನ್ನ ಸಂಸಾರದ ಜೊತೆ. ನಾನು ಮಾತ್ರ ಬಿಕಾರಿ ಥರ ಇರಬೇಕಲ್ವಾ? ಅದ್ಯಾವ ನ್ಯಾಯ? ನೀನು ಏನು ಬೇಕಾದರೂ ಮಾಡು, ನಾನು ನಿಮ್ಮ ಮನೇಲಿ ಇರಬೇಕು ಅಷ್ಟೇ.
ನಿನ್ಗೆ ಯಾಕೆ ಅರ್ಥ ಆಗ್ತಿಲ್ಲ? ಹೆಂಗೆ ಸಾಧ್ಯ ಅದು? ನನ್ನ ಹೆಂಡ್ತಿಗೆ ನಮ್ಮಿಬ್ಬರ ಬಗ್ಗೆ, ನಮ್ಮ ಹಳೆ ಲವ್ ವಿಷಯ ಬಗ್ಗೆ ಏನೂ ಗೊತ್ತಿಲ್ಲ. ಅವಳಿಗೆ ನಾನು ಏನೂ ಹೇಳಿಲ್ಲ. ನನ್ನ ಮೇಲೆ ತುಂಬ ನಂಬಿಕೆ ಇಟ್ಟಿದ್ದಾಳೆ. ಇದೆಲ್ಲ ಗೊತ್ತಾದರೆ ನನ್ನನ್ನು ಏನು ಅನ್ಕೊಳ್ಳಲ್ಲ ಅವಳು. ನಾನೇ ದೇವರು ಅನ್ಕೋ ಪೂಜಿಸ್ತಾಳೆ. ಇವಾಗ ಅವಳಿಗೆ ಈ ವಿಷಯ ಎಲ್ಲ ಗೊತ್ತಾದರೆ ನನ್ನ ಬಗ್ಗೆ ಏನು ಅನ್ಕೊಳ್ಳಲ್ಲ. ಪ್ಲೀಸ್ ಅರ್ಥ ಮಾಡ್ಕೊ. ಆಗಿದ್ದೆಲ್ಲ ಆಗೋಯ್ತು, ಇವಾಗಿನ ಬಗ್ಗೆ ಯೋಚನೆ ಮಾಡಬೇಕಲ್ವಾ?
ಹಾಂ, ನೀನೇನೋ ಸೆಟ್ಲಾಗಿದ್ಯಪ್ಪ, ಎಲ್ಲ ಆರಾಮಾಗಿದೆ. ನಾನೇನು ಮಾಡಲಿ? ನಿನ್ನನ್ನು ನಂಬಿ ತಾನೇ ಇದ್ದೆ ನಾನು. ನೀನೇ ಯೋಚನೆ ಮಾಡು. ನಮ್ಮಿಬ್ಬರು ಫೋಟೋಸು ವೀಡಿಯೋಸು ಎಲ್ಲ ನನ್ನ ಹತ್ರ ಹಂಗೆ ಸೇಫ್ ಆಗಿದೆ. ಇವಾಗ ನೀನಾಗ ನೀನೇ ನನ್ನ ಮನೆಯೊಳಗಡೆ ಕರ್ಕೊಂಡು ಹೋಗ್ತೀಯೋ, ಇಲ್ಲ ನಾನೇ ನಿನ್ನ ಹೆಂಡತಿಗೆಲ್ಲನೂ ಹೇಳ? ಸಾಕ್ಷಿನೂ ನನ್ನ ಹತ್ರ ಇದೆ.
ಪ್ಲೀಸ್ ಪ್ಲೀಸ್ ಹಂಗೆ ಮಾಡಬೇಡ. ನೀನು ಇವಾಗ ಮದುವೆ ಆಗ್ಬೇಕು ತಾನೇ? ನಾನೇ ಹುಡುಗನ ಹುಡುಕ್ತೀನಿ.
ಹುಡುಕ್ತೀಯ ಹುಡುಕ್ತೀಯ, ಅದಕ್ಕೊಂದು ಐದು ವರ್ಷ ವೇಟ್ ಮಾಡಬೇಕಾ? ಅದೆಲ್ಲ ನನಗೆ ಗೊತ್ತಿಲ್ಲ ಕಣೋ. ನೀನಾಗ ನೀನೇ ಮನೆಯೊಳಗೆ ಕರ್ಕೊಂಡು ಹೋಗ್ತೀಯಾ, ಇಲ್ಲ ನಾನೇ ನಿನ್ನ ಹೆಂಡತಿ ಕರೀಲ್ಲ? ನಮ್ಮಿಬ್ಬರು ಅಫೇರ್ ಬಗ್ಗೆ ಎಲ್ಲನೂ ಹೇಳ್ಬಿಡ್ತೀನಿ.
ಅಯ್ಯೋ, ಇವಾಗ ಆ ಥರ ಏನೂ ಇಲ್ಲ ಅನ್ನಲ್ಲ.
ಕಿರುಚಬೇಡ. ನೀನು ಕಿರ್ಚಿದ ತಕ್ಷಣ ಸುಮ್ಮನೆ ಹೋಗ್ಬೇಡ ನಾನು. ನಿನ್ನಿಂದ ನನಗೆ ಅನ್ಯಾಯ ಆಗಿದೆ, ನನ್ನ ಜೀವನ ಹಾಳಾಗಿದೆ, ಅದನ್ನ ನೀನೇ ಸರಿ ಮಾಡು ಅಂತ ಕೇಳ್ತಿದ್ದೀನಿ. ಸರಿ ಬಿಡು, ನೀನು ಹೆಂಡತಿ ಹತ್ರನೇ ಹೇಳ್ತೀನಿ. ಅವಳು ಏನು ಡಿಸಿಷನ್ ತಗೋತಾಳೋ ತಗೊಳ್ಳಿ. ಅವಳು ನನ್ನ ಹೊರಗಡೆ ಹಾಕ್ತಾಳೋ, ಇಲ್ಲ ಮನೆಯೊಳಗೆ ಇಟ್ಕೋತಾಳೋ, ಇಲ್ಲ ನಿನ್ನ ಹೊರಗಡೆ ಹಾಕ್ತಾಳೋ, ಇಲ್ಲ ಅವಳೇ ಹೊರಗಡೆ ಹೋಗ್ತಾಳೋ, ಏನಾದರೂ ಒಂದು ಮಾಡೇ ಮಾಡ್ತಾಳೆ. ಅವಳು ಏನು ಮಾಡಿದ್ರು ಓಕೆ. ನನಗನ್ಸುತ್ತೆ ಅವಳು ನಿನ್ನ ಮಗುನ ಕರ್ಕೊಂಡು ಮನೆ ಬಿಟ್ಟು ಹೊಟ್ಟೋಗ್ಬಿಡ್ತಾಳೆ ಅಂತ ಅನ್ಸುತ್ತೆ. ನಮಗೂ ಅದೇ ಅಲ್ವಾ ಬೇಕಿತ್ತು? ನಾವಿಬ್ರು ಇರೋಣ ಬಿಡು.
ನಿಂಗೇನು ತಲೆ ಕೆಟ್ಟಿದ್ಯಾ? ಇಷ್ಟು ದಿನ ಇಲ್ದಿರೋದು ಇವತ್ತೇನಕ್ಕೆ ಬಂದೆ? ದಯವಿಟ್ಟು ನನ್ನ ಹೆಂಡ್ತಿಗೆ ಮಾತ್ರ ಏನೂ ಹೇಳ್ಬೇಡ.
ಹೌದಾ? ಹಾಗಾದ್ರೆ ಮನೆ ಒಳಗಡೆ ಕರ್ಕೊಂಡೋಗು. ನೀನಾಗ ನೀನೇ ಕರ್ಕೊಂಡೋದ್ರೆ ನಿನಗೆ ಒಳ್ಳೇದು. ಇಲ್ಲ ನಾನೇ ಬಲವಂತದಿಂದ ಬರಬೇಕಾಗುತ್ತೆ. ಯೋಚನೆ ಮಾಡು, ಹೇಳ ನಿನ್ನ ಹೆಂಡತಿಗೆಲ್ಲಾನು.
ಪ್ಲೀಸ್ ಪ್ಲೀಸ್ ಆ ಥರ ಮಾಡಬೇಡ. ಅಯ್ಯೋ, ಮೊದಲು ಬೀಸದೊಣ್ಣೆಯಿಂದ ತಪ್ಪಿಸ್ಕೊಳ್ಳೋಣ. ಇವಳನ್ನ ಮನೆಯೊಳಗಡೆ ಕರ್ಕೊಂಡು ಹೋಗಿಲ್ಲ ಅಂದರೆ ಇವಳು ನನ್ನ ಹೆಂಡ್ತಿಗೆ ಎಲ್ಲನೂ ಹೇಳ್ಬಿಡ್ತಾಳೆ. ಅದ್ರ ಬದಲು ನಾನೇ ಸ್ವಲ್ಪ ದಿನ ಇರಲಿ ಅಂತ ಇರಿಸ್ಕೊಂಡು ಆಮೇಲೆ ಕಳಿಸೋ ಪ್ರಯತ್ನ ಮಾಡಬೇಕು. ಇಲ್ಲಾಂದರೆ ಇವಳು ಇವಾಗಲೇ ಎಲ್ಲನೂ ಹೇಳ್ಬಿಡ್ತಾಳೆ. ಆಮೇಲೆ ನನ್ನ ಹೆಂಡ್ತಿ ನನ್ಬಿಟ್ಟು ಹೋಗ್ಬಿಡ್ತಾಳೆ. ಇಲ್ಲ ಇಲ್ಲ, ಮೊದಲು ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಳ್ಳೋಣ. ಮನೆ ಕರ್ಕೊಂಡೋಗಿ ಫ್ರೆಂಡು ಅಂತ ಏನಾದರೂ ಹೇಳ್ಬೇಕು. ಈ ಬೇತಾಳ ನನ್ನಿಂದ ಯಾಕಪ್ಪ ಬಿದ್ಲು?
ಏನು ಆ ಕಡೆ ತಿರ್ಕೊಂಡು ಮಾತಾಡ್ತಿದ್ಯಾ? ಅದೇನು ನನಗೆ ಹೇಳು ಡೈರೆಕ್ಟಾಗಿ. ಈಗ ನೀನು ಕರ್ಕೊಂಡು ಹೋಗ್ತೀಯಾ, ನಾನೇ ಬರಲಾ?
ಇಲ್ಲ ಇಲ್ಲ, ಸ್ವಲ್ಪ ದಿನ ಆ, ಬಾ ಆಯಿತು, ಮನೇಲೇ ಇರು. ನನ್ನ ಹೆಂಡ್ತಿಗೆ ಮಾತ್ರ ಏನೂ ಹೇಳ್ಬೇಡ ಪ್ಲೀಸ್. ನನ್ನ ಫ್ರೆಂಡು ಸ್ವಲ್ಪ ದಿನ ಇರ್ತಾಳೆ ಅಂತ ಹೇಳ್ತೀನಿ. ನೋಡೋಣ ಏನಂತಾಳೋ ಬಿಡ್ತಾಳೋ. ನಾನು ಹೆಂಗೋ ಏನಾದರೂ ಹೇಳಿ ಮ್ಯಾನೇಜ್ ಮಾಡ್ತೀನಿ. ದಯವಿಟ್ಟು ನೀನು ಮಾತ್ರ ಸತ್ಯ ಬಾಯ್ ಬಿಡಬೇಡ ಪ್ಲೀಸ್.
ಹಾಂ ಹಾಂ ನಡಿ ಆಯಿತು. ಮಾಡೋದು ಮಾಡ್ಬಿಟ್ಟು ಹೆಂಗೆ ಆಡ್ತಾನೆ ಮಳ್ಳಂಥರ ರಾಸ್ಕಲ್. ನಾನೇ ಇವನ್ನ ಮದುವೆ ಆಗಕ್ಕೆ ಬಂದಿದ್ದೀನಿ ಅನ್ಕೊಂಡ್ರಾ? ಇಲ್ಲ, ಇವ್ನ ಯಾರು ಮದುವೆ ಆಗ್ತಾರೆ? ಸೆಕೆಂಡ್ ಹ್ಯಾಂಡ್ನ ನಂಗೆ ಮೋಸ ಮಾಡಿ ಖುಷಿಯಾಗಿದ್ದಾನಲ್ಲ, ಅದಕ್ಕೆ ಅವ್ನ ನೆಮ್ಮದಿನೂ ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಅವ್ನ ಹೆಂಡ್ತಿಗೆಲ್ಲ ಗೊತ್ತಾಗೋ ಥರ ಮಾಡಿ ಇಬ್ಬರು ಕಿತ್ತಾಡೋ ಥರ ಮಾಡೋಗ್ತೀನಿ. ಅದೇ ನನ್ನ ಪ್ಲ್ಯಾನು. ನೀವು ನೋಡ್ತಾ ಇರಿ. ಹಾಗೆ ಈ ವಿಡಿಯೋಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.